ಸ್ನೇಹಿತರೆ, Pahalgam ದಾಳಿಗೆ ಪ್ರತೀಕಾರವಾಗಿ ಭಾರತ ನಡೆಸಿದ ಏರ್ ಸ್ಟ್ರೈಕ್ಗೆ ಪಾಕ್ನ ಉಗ್ರ ನೆಲೆಗಳು ಸರ್ವನಾಶವಾಗಿದ್ದು, ಭದ್ರತಾ ಪಡೆಗಳ ಆಕ್ರಮಣಕಾರಿ ಆಪರೇಷನ್ ಸಿಂಧೂರ್ಗೆ ನೂರಕ್ಕೂ ಹೆಚ್ಚು ಉಗ್ರರು ಸಾವನ್ನಪ್ಪಿದ್ದಾರೆ. ಇದೀಗ ಭಾರತದ ಏರ್ ಸ್ಟ್ರೈಕ್ ದಾಳಿಯ ನಂತರದ ಸ್ಯಾಟಲೈಟ್ ದೃಶ್ಯಗಳು ಲಭ್ಯವಿದೆ. ಭಾರತದ ಮಿಸೈಲ್ಗಳ ರುದ್ರ ನರ್ತನಕ್ಕೆ ಉಗ್ರ ನೆಲೆಗಳು ನುಚ್ಚು ನೂರಾಗಿ ಪುಡಿ ಪುಡಿಯಾಗಿ ಹೋಗ್ಬಿಟ್ಟಿದೆ. ಅದನ್ನ ನೀವು ವಿಡಿಯೋದಲ್ಲಿ ನೋಡಬಹುದು. ಮ್ಯಾಕ್ಸರ್ ಟೆಕ್ನಾಲಜಿ ಸಂಸ್ಥೆಯಿಂದ ಫೋಟೋಸ್ ಬಿಡುಗಡೆಯಾಗಿದ್ದು, ಬಹವಲ್ಪುರದ ಜಾಮಿಯಾ ಮಸೀದಿ ಮುರಿಡಿಕೆ ಪ್ರದೇಶದಲ್ಲಿ ನಡೆದಂತಹ ಏರ್ ಸ್ಟ್ರೈಕ್ ಭೀಕರತೆಯ ಒಂದು ಚಿತ್ರವನ್ನ ನೀವು ನೋಡಬಹುದು. ಮಸೀದಿ, ಉಗ್ರರ ಟೆಂಟ್, ಟ್ರೈನಿಂಗ್ ಕ್ಯಾಂಪ್ ಮೇಲೆ ಕ್ಷಿಪಣಿ ದಾಳಿ ನಡೆದಿರೋದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಸದ್ಯ ಇಂಟರ್ನೆಟ್ನಲ್ಲಿ ಈ ಫೋಟೋಗಳು ದೊಡ್ಡ ಸಂಚಲನವನ್ನ ಮೂಡಿಸಿದೆ. ಇನ್ನು ಮೊನ್ನೆ ಮಧ್ಯರಾತ್ರಿ ಒಂದು ಐದರ ಸುಮಾರಿಗೆ ಭಾರತ ಒಂಬತ್ತು ಉಗ್ರ ನೆಲೆಗಳ ಮೇಲೆ ಏರ್ ಸ್ಟ್ರೈಕ್ ನಡೆಸಿ ನೂರಕ್ಕೂ ಹೆಚ್ಚು ಉಗ್ರರನ್ನ ಹೊಡೆದುರುಳಿಸಿದ್ದಾರೆ. ಇನ್ನು ಸ್ನೇಹಿತರೆ, Operation Sindoor ಅನ್ನುವಂತಹ ಹೆಸರನ್ನ ಯಾಕೆ ಇಟ್ರು ಅಥವಾ ಪಾಕನ ನಿದ್ರೆ ಕೆಡಿಸಿದಂತಹ ಈ ದಾಳಿಗೆ ಈ ಹೆಸರಿಡೋದಕ್ಕೆ ಕಾರಣ ಏನು ಅನ್ನುವಂತಹ ಚರ್ಚೆಗಳು ಕೂಡ ಇದೀಗ Pakistan ಹಾಗೆ ಭಾರತದಲ್ಲಿ ನಡೀತಾ ಇದೆ. ಪಾಕಿಸ್ತಾನದ ಉಗ್ರರು ಭಾರತದ ಹಿಂದೂ ಮಹಿಳೆಯರ ಕುಂಕುಮವನ್ನ ಅಳಿಸಿ ಕಣ್ಣೀರಿಡುವಂತೆ ಮಾಡಿದ್ರು. ಅದಕ್ಕೆ ಪ್ರತಿಯಾಗಿ ಭಾರತ ಪಾಕಿಸ್ತಾನದ ಉಗ್ರ ನೆಲೆಯ ಮೇಲೆ ದಾಳಿ ನಡೆಸಿದ್ದು, ಅದಕ್ಕೆ Operation Sindoor ಅಂತ ಹೆಸರಿಡಲಾಗಿದೆ. ಮಂಗಳವಾರ ರಾತ್ರಿ ಭಾರತ Pakistan ಮತ್ತು ಪಿಒಕೆಯಲ್ಲಿ ಒಂಬತ್ತು ಸ್ಥಳಗಳಲ್ಲಿ ದಾಳಿ ನಡೆಸಿದೆ. ಪ್ರಾಥಮಿಕ ಅಂದಾಜಿನ ಪ್ರಕಾರ ಕನಿಷ್ಠ ಮೂವರು ಸಾವನ್ನಪ್ಪಿದ್ದಾರೆ ಮತ್ತು ಹನ್ನೆರಡು ಜನರು ಗಾಯಗೊಂಡಿದ್ದಾರೆ ಅಂತ ಹೇಳಿ Pakistan ತಿಳಿಸ್ತಾ ಇರುವಂಥದ್ದು. ಆದರೆ ಭಾರತ ಎಪ್ಪತ್ತಕ್ಕೂ ಹೆಚ್ಚು ಜನರು ಸತ್ತಿದ್ದಾರೆ ಅಂತ ಹೇಳಿ ಹೇಳ್ತಾ ಇದೆ. ಇನ್ನು ಭಾರತದ ಈ ವೈಮಾನಿಕ ದಾಳಿಯ ನಂತರ ರಕ್ಷಣಾ ಸಚಿವಾಲಯ ಬಿಡುಗಡೆ ಮಾಡಿದಂತಹ ಪತ್ರಿಕಾ ಪ್ರಕಟಣೆಯಲ್ಲಿ ಆಪರೇಷನ್ ಸಿಂಧೂನ ಗುರಿ ಭಯೋತ್ಪಾದಕ ಅಡಗುದಾಣಗಳನ್ನು ಗುರಿಯಾಗಿಸಿಕೊಳ್ಳೋದು ಮಾತ್ರ ಅಂತ ಹೇಳಿ ಹೇಳಿದೆ. ಈ ದಾಳಿ ನೆರೆಯ ದೇಶದೊಂದಿಗೆ ಹೋರಾಡುವ ಗುರಿಯನ್ನ ಹೊಂದಿಲ್ಲ ಅಂತ ಹೇಳಿ ಹೇಳಿದೆ. ಇನ್ನು ಕಳೆದ ತಿಂಗಳು ಭಾರತದ ಕಾಶ್ಮೀರದಲ್ಲಿ ಹಿಂದೂ ಪ್ರವಾಸಿಗರ ಮೇಲೆ ನಡೆದಂತಹ ದಾಳಿಯಲ್ಲಿ ಇಪ್ಪತ್ತ ಆರು ಮಂದಿ ಸಾವನ್ನಪ್ಪಿದ್ರು. ಅದಕ್ಕೆ ಪ್ರತೀಕಾರವಾಗಿ ಈ ದಾಳಿ ನಡೆಸಲಾಗಿದೆ. ಇನ್ನು ಭಾರತವು ದಾಳಿಗೆ ಪಾಕಿಸ್ತಾನವನ್ನು ದೂಷಿಸಿತು, ಆದರೆ Pakistan ಅದನ್ನು ನಿರಾಕರಿಸಿತು. ಕಾರ್ಯಾಚರಣೆಯ ನಂತರ ಭಾರತೀಯ ಸೇನೆ ಸಾಮಾಜಿಕ ಮಾಧ್ಯಮ ವೇದಿಕೆ ಎಕ್ಸ್ನಲ್ಲಿ ನ್ಯಾಯ ಸಿಕ್ಕಿದೆ ಅಂತ ಹೇಳಿ ಬರೆದುಕೊಂಡಿದೆ.